ನಮಸ್ಕಾರ, ಗೀತಾ ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಪನ್ನೀರ್ ಕುಷ್ಕ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರ್ತದೆ. ಬೆಳಗ್ಗೆ ನಾಷ್ಟಕ್ಕಾಗಲಿ, ಇಲ್ಲ ಮಧ್ಯಾಹ್ನ ಊಟಕ್ಕಾಗಲಿ, ರಾತ್ರಿ ಅಷ್ಟೇ ಡಿನ್ನರ್ಗಾಗಲಿ ತುಂಬ ಚೆನ್ನಾಗಿರ್ತೈತೆ. ಒಮ್ಮೆ ನೀವು ಮಾಡಿ ನೋಡಿ, ನಿಮ್ಗೆ ಖಂಡಿತ ಇಷ್ಟ ಆಗ್ತೈತೆ. ಇದು ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ. ಬನ್ನಿ, ಯಾವ ರೀತಿ ಮಾಡೋದು ನೋಡೋಣ. ಪನ್ನೀರ್ ಕುಷ್ಕ ಮಾಡಲಿಕ್ಕೆ ನಾನು 2 ಲೋಟ ಅಷ್ಟು ಅಕ್ಕಿ ತೊಗೊಂಡಿದ್ದೀನಿ. ನೀವು ಯಾವ ಅಕ್ಕಿನೂ ತೊಗೊಂಡ್ರಿ, ನಾನು ಸೋನಾ ಮಸೂರಿ ಅಕ್ಕಿ ನಾನು ತೊಗೊಂಡಿದ್ದೀನಿ. ನೋಡಿ, 1 ಲೋಟ, 2 ಲೋಟ. ಈಗ ಒಂದು ಅರ್ಧ ಗಂಟೆ ಇದನ್ನ ಚೆನ್ನಾಗಿ ತೊಳೆದು ನೆನೆಸಿಡೋಣ. ಈಗ ಇದನ್ನ ನೆನೆಸಿಡೋಣ. ಈಗ ಗ್ಯಾಸ್ ಹಚ್ಚಿ ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು 6 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಬಿಡೋಣ. ಏಲಕ್ಕಿ ಒಂದು 3, ಲವಂಗ ಒಂದು 4, ಒಂದು ಚಕ್ಕೆ, ಒಂದು ಹೂವು, ಒಂದು ಅನಾನೈಸು ಮತ್ತು ಸ್ವಲ್ಪ ಜೀರಿಗೆ ಹಾಕ್ಕೊಂಬಿಡೋಣ. 2 ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ನಿ ಸಣ್ಣ ಉದ್ದಕ್ಕೆ, ಅದು ಹಾಕ್ಕೊತೀನಿ. 5 ಹಸಿಮೆಣಸಿನ್ಕಾಯಿ ಉದ್ದಕ್ಕೆ ಕಟ್ ಮಾಡಿದ್ದೀನಿ, ಅದು ಹಾಕ್ಕೊತೀನಿ. ನೋಡಿ, ಕೆಂಪಗಾಗಿದೆ ಈರುಳ್ಳಿ. 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಹಾಕ್ಕೊತೀನಿ. ಚೆನ್ನಾಗಿ ಇದನ್ನು ಹಸಿ ವಾಸನೆ ಹೋಗೋ ಗಂಟ ಹುರ್ಕೊಳೋಣ. ಒಂದು ಅರ್ಧ ಕಟ್ಟಷ್ಟು ಪುದೀನ ಬಿಡಿಸಿಟ್ಕೊಂಡಿದ್ದೀನಿ, ಅದು ಹಾಕ್ಕೊತೀನಿ. ಚೆನ್ನಾಗೆ ಮಿಕ್ಸ್ ಮಾಡ್ಕೊಳೋಣ. ಹಸಿ ಬಟಾಣಿ ಒಂದು ಅರ್ಧ ಬಟ್ಲಿದೆ, ಅದು ಹಾಕ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ ಅದು ಅಷ್ಟೇ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಸಣ್ಣದಾಗಿ 2 ಟೊಮೊಟೊ ಕಟ್ ಮಾಡಿದ್ದೀನಿ, ಅದು ಹಾಕ್ಕೊತೀನಿ. ಅದು ಅಷ್ಟೇ, ಎಲ್ಲ ಹಸಿ ವಾಸನೆ ಹೋಗೋ ಗಂಟ ಒಂದು 3-3 ನಿಮಿಷಗಳು ಹುರ್ಕೊಳ್ಳೋಣ. ಬಿರಿಯಾನಿ ಮಸಾಲ ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಕಲ್ಲುಪ್ಪು ಹಾಕ್ಕೊಂಬಿಡೋಣ. ಕಲ್ಲುಪ್ಪು ಹಾಕೋದ್ರಿಂದ ಟೊಮಟನೂ ಬೇಗ ಬೇಯ್ತೈತೆ. ಹಂಗಲ್ಲ, ಕಲ್ಲುಪ್ಪು ಅಂತಲ್ಲ, ಬೇರೆ ಉಪ್ಪು ಹಾಕಿದ್ರೂ ಅಷ್ಟೇ ಟೊಮಟೊ ಚೆನ್ನಾಗೆ ಸಾಫ್ಟಾಗಿ ಬೇಯ್ತೈತೆ, ಅದಕ್ಕೆ ಹಾಕ್ಕೊಂಡೆ. ಅರ್ಧ ಸ್ಪೂನು ಅರಿಶಿನ, 1 ಸ್ಪೂನು ಅಚ್ಚ ಖಾರದ ಪುಡಿ, 2 ಸ್ಪೂನು ಗರಂ ಮಸಾಲ, ಅಂದರೆ ಬಿರಿಯಾನಿ ಮಸಾಲ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಣ್ಣ ಸಣ್ಣದಾಗಿ ಈ ಸೈಜೊಳಗೆ ಕಟ್ ಮಾಡಿಟ್ಟಿದ್ದೀನಿ ಪನ್ನೀರು, ಅದು ಹಾಕ್ಕೊಂಬಿಡೋಣ. ಈಗ ಒಂದು ಕಾಲು ಬಟ್ಲಷ್ಟು ಮೊಸರು ತೊಗೊಂಡಿದ್ದೀನಿ, ಗಟ್ಟಿ ಮೊಸರು, ಅದು ಹಾಕ್ಕೊತೀನಿ. ಚೆನ್ನಾಗೆ ಮಿಕ್ಸ್ ಮಾಡ್ಕೊಬೇಕು, ಎಲ್ಲನೂ ಹೊಂದ್ಕೊಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ.
2 ಲೋಟ ಅಕ್ಕಿಗೆ ನಾನು 5 ಲೋಟ ಅಷ್ಟು ನೀರು ನಾನು ಕುದಿಸಿಟ್ಟಿದ್ದೀನಿ. ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಲೋಟ ನಾನು ಎಕ್ಸ್ಟ್ರಾ ಹಾಕಿದ್ದೀನಿ, ಭಾಳ ಉದುರುದ್ರಾಗಿರೋದು ಬೇಡ ಅಂತ. ಕುದೀಲಿ ಚೆನ್ನಾಗೆ. ಕುದೀತಾ ಇದೆ. ಕೊತ್ತಂಬರಿ ಸೊಪ್ಪೊಂದು ಸ್ವಲ್ಪ ಹಾಕ್ಕೊಂಬಿಡೋಣ, ಒಂದು ಮುಷ್ಟಿ. ಈಗ ತೊಳೆದು ಒಂದು ಅರ್ಧ ಗಂಟೆ ನೆನೆಸಿಟ್ಟು ಅಕ್ಕಿ ಹಾಕ್ಕೊಂಬಿಡೋಣ. ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಕುದಿ ಬಂದಿದ ತಕ್ಷಣ ಕುಕ್ಕರ್ ಮುಚ್ಚೋಣ. ಒಂದು ಸ್ಪೂನು ತುಪ್ಪ ಹಾಕ್ಕೊತೀನಿ. ತುಪ್ಪ ಹಾಕಿದ್ರೆ ಇನ್ನೂ ಒಳ್ಳೆ ಟೇಸ್ಟ್ ಕೊಡ್ತೈತೆ, ಹಾಗಾಗಿ ಮೇಲೆ ಒಂದು ಸ್ಪೂನ್ ತುಪ್ಪ ಹಾಕಿದ್ದೀನಿ. ನೋಡಿ, ಕುದೀತಾ ಇದೆ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಸಿಲ್ ಬರೋಂಗೆ ನಾವು ಇಡೋಣ. ನೋಡಿ, ಕುಕ್ಕರ್ ಓಪನ್ ಮಾಡಿದ್ದೀನಿ. ಅನ್ನ ಬಿಡಿಸೋಣ. ನೋಡಿ, ಎಷ್ಟು ಉದ್ರುದ್ರಾಗಾಗಿದೆ ಅನ್ನ. ನಾನೇನು ಬಾಸ್ಮತಿ ಅಕ್ಕಿ ಬಳಸಿಲ್ಲ, ಆದರೆ ಬಾಸ್ಮತಿ ಅಕ್ಕಿ ಥರನೇ ನೋಡಿ ಎಷ್ಟು ಚೆನ್ನಾಗಾಗಿದೆ. ಸರಿ, ಒಂದು ಬಟ್ಲಿಗೆ ಬಡಿಸ್ಕೊಳ್ಳೋಣ ಬೇರೆ ಪಾತ್ರೆಗೆ. ಈಗ ನಾವು ಒಂದು ಬಟ್ಲಿಗೆ ಬಡಿಸ್ಕೊಂಬಿಡೋಣ. ನೋಡಿ, ಎಷ್ಟು ಉದ್ರುದ್ರಾಗೂ ಆಗಿದೆ, ಅಷ್ಟೇ ಚೆನ್ನಾಗೂ ಆಗಿದೆ. ನೋಡಿ ನೋಡಿ, ಒಂದು ಬಟ್ಲಿಗೆ ಹಾಕೋಣ. ನೋಡಿದ್ರಲ್ಲ ಪನ್ನೀರ್ ಕುಷ್ಕ ಯಾವ ಥರ ಮಾಡೋದು ಅಂತ. ನಿಜವಾಗ್ಲೂ ತುಂಬ ಚೆನ್ನಾಗಿರ್ತೈತೆ, ತುಂಬ ಟೇಸ್ಟಾಗಿರ್ತೈತೆ. ಅದಕ್ಕೆ ನಾನು ಮೊಸರು ಬಜ್ಜಿ ಮತ್ತು ಚಟ್ನಿ ಮಾಡ್ಕೊಂಡಿದ್ದೀನಿ. ಪುದೀನ ಕೊತ್ತಂಬರಿದು ಹಾಕಿದೆ. ಯಾವ್ದು ಬೇಕಂದರೆ ಬಳಸ್ಕೊಬೋದು, ಸೇರ್ವ ಬೇಕಂದರೆ ಸೇರ್ವನೂ ಬಳಸ್ಕೊಬೋದು. ತುಂಬ ಚೆನ್ನಾಗಿರ್ತೈತೆ. ನಿಮ್ಗೆ ಇಷ್ಟ ಆಯಿತಾ? ಪ್ಲೀಸ್ ಇಷ್ಟ ಆದರೆ ನನಗೊಂದು ಸಬ್ಸ್ಕ್ರೈಬ್ ಕೊಡಿ. ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಬೇರೆಯವ್ರಿಗೂ ನೀವು ಶೇರ್ ಮಾಡಿ. ನಾನು ಹೇಗೆ ಮಾಡ್ತೀನಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು thank you ನನ್ನ ವೀಡಿಯೋ ನೋಡಿದ್ದಕ್ಕಾಗಿ. ಬಾಯ್.